Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗೆ ನಾನು ನುಗ್ಗೆಕಾಯಿ ಸಾಂಬಾರ್ ಮಾಡತ್ತೀನಿ ರೀ. ಮತ್ತು ಇದು ಅನ್ನಕ್ಕಾಗಲಿ ಚಪಾತಿಗಾಗಿ ಸೂಪರ್ ಕಾಂಬಿನೇಷನ್ ಇರ್ತೈತ್ರಿ. ನಾ ಅದ್ರ ಜೊತೆ ಅಂತ ಹೇಳಿ ಹೀರೆಕಾಯಿ ಪಲ್ಯ ಕೂಡ ಮಾಡತ್ತೀನಿ ರೀ. ಇದು ಕೂಡ ಭಾಳ ಜಲ್ದಿ ಆಗತ್ರಿ. ಮಧ್ಯಾಹ್ನದ ಊಟ ಪ್ರಿಪೇರ್ ಮಾಡ್ಕೊಳ್ಳೋದಿತ್ತಂದ್ರೆ ನೀವು ಎರಡು ಪಲ್ಯ ಮಾಡ್ಕೋಬಹುದ್ರಿ. ಮತ್ತು ಈಜಿನೂ ಆಗುತ್ತೆ ರೀ, ಅಷ್ಟೇ ಜಲ್ದಿ ಕೂಡ ಆಗತ್ರಿ ಇದು. ಅದು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ಕುಕ್ಕರ್ ಇಟ್ಕೊಂಡಿನ್ರಿ. ಅದ್ರಾಗ ಒಂದು ಕಪ್ ಆಗುವಷ್ಟು ತೊಗರಿಬೇಳೆ, ಒಂದು ಉಳ್ಳಾಗಡ್ಡಿ, ಒಂದು ಟಮಾಟಿ, ಸ್ವಲ್ಪ ಅರಿಶಿನ, ಅರ್ಧ ಲೀಟರ್ ನೀರು ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ ನಾವು ಗ್ಯಾಸ್ ಮೇಲೆ ಇಡತ್ತೀನಿ ರೀ. ಇದಕ್ಕೆ 3ರಿಂದ 4 ವಿಸಲ್ ಹಾಕಿಸ್ಬೇಕ್ರಿ. ಇದು ಆಗೋಷ್ಟೊತ್ತಿಗೆ ನಾವು ಹೀರೆಕಾಯಿ ಪಲ್ಯ ರೆಡಿ ಮಾಡ್ಕೊಳ್ಳೋಮಂತ್ರಿ. ಮೊದಲನೇದಾಗಿ ಹೀರೆಕಾಯಿ ಕಟ್ ಮಾಡಿ ಕಡಾಯಿದಾಗ ಹಾಕೊಂಡಿನ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಇದು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ತರ ಫ್ರೈ ಮಾಡ್ಕೋದ್ರಿಂದ ನಮ್ಗೆ ಇದು ಪಲ್ಯ ಜಲ್ದಿ ಆಗತ್ರಿ. ವಿದೌಟ್ ನೀರ್ ಹಾಕ್ಲಾರ್ದೆ ಇದು ಪಲ್ಯ ಮಾಡ್ಬೇಕ್ರಿ, ಅಂದ್ರೂ ಚಂದ ಆತೈತ್ರಿ. ನಾ ಇಲ್ಲಿ ಇದಕ್ ಸ್ವಲ್ಪ ಗ್ರೇವಿ ಕೂಡ ಇಡಾತೀನಿ ರೀ ನಾ. ಈಗ ಇದು ಫ್ರೈ ಆಗೈತ್ರಿ, ಸೈಡಿಗೆ ಎತ್ತಿಟ್ಕೊಳಮಂತ್ರಿ. ಸ್ವಲ್ಪ ಶೇಂಗಾ ತಗೊಂಡು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ಶೇಂಗಾನ ಹಸಿ ಶೇಂಗಾ ಹಾಕೋಕ್ಕಿಂತ ಈ ತರ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಡಬಲ್ ಆಗತ್ರಿ. ಈಗ ಇದು ರೆಡಿ ಆಗೈತ್ರಿ, ನಾ ಸೈಡಿಗೆ ತಗೋತೀನಿ ರೀ. ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಒಂದು ಉಳ್ಳಾಗಡ್ಡಿ, ಒಂದು ಟಮಾಟೆ ಹಾಕೊಂಡು ಫ್ರೈ ಮಾಡ್ಕೋಬೇಕು ನೋಡ್ರಿ. ಸಾಫ್ಟ್ ಆಗನ ಒಂದ್ ಚಮಚ ಖಾರ, ಒಂದ್ ಚಮಚ ಇದು ಜೀರಾ ಪೌಡ್ರು, ಸ್ವಲ್ಪ ಕರಿಬೇವಿನ ಎಲೆ, ಉಪ್ಪು, ಆಮೇಲೆ ನಾವು ಫ್ರೈ ಮಾಡಿ ಇಟ್ಟಿರುವಂತ ಹೀರೆಕಾಯಿ ಹಾಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆ ಒಳಗೆ ಫ್ರೈ ಮಾಡ್ಕೋದ್ರಿಂದ ಅದು ಇನ್ನ ಟೇಸ್ಟ್ ಡಬಲ್ ಆಗುತ್ತೆ ರೀ. ನೀರ್ ಹಾಕ್ಬಾರ್ದ್ರಿ ಅಂಕತನ ಇವೆಲ್ಲ ಫ್ರೈ ಆಗುತ್ತನ. ಈಗ ಎಣ್ಣೆ ಒಳಗ ಕುದಿಯತೈತಿ ನೋಡ್ರಿ. ಈ ತರ ಎಣ್ಣೆ ಬಿಟ್ರೆ ಸಾಕ್ರಿ ನಮಗ. ನೋಡ್ರಿ ಯಾವ ತರ ಆಗೈತ್ರಿ. ಈಗ ನಾವೇನ್ ಜಜ್ಜಿ ಇಟ್ಕೊಂಡಿವಲ್ರಿ ಶೇಂಗಾ, ಅದು ಹಾಕೋಬೇಕು ನೋಡ್ರಿ. ಜಾಸ್ತಿ ಹಾಕ್ಬಾರ್ದ್ರಿ, ಅಷ್ಟೇ ಸ್ವಲ್ಪ ರೀ, ಅದಕ್ಕೆ ತಕ್ಕಷ್ಟು ಹಾಕೋಬೇಕ್ರಿ. ಹಾಕೊಂಡು ಫ್ರೈ ಮಾಡ್ಕೋಬೇಕು ನೋಡ್ರಿ ಈ ತರ. ಈಗ ಇಷ್ಟ ಆದ್ರ ಸಾಕು. ಎಣ್ಣೆ ಒಳಗೆ ಸ್ವಲ್ಪ ನೀಟಾಗಿ ಕುದ್ದೈತ್ರಿ. ಅರ್ಧ ಕಪ್ ಆಗೋಷ್ಟು ನೀರ್ ಹಾಕೊಂಡು ಇನ್ನೊಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ಸ್ವಲ್ಪ ಎಣ್ಣೆ ಬಿಟ್ಕೋತೈತಲ್ರಿ, ಅಷ್ಟು ತನಕ ಕುದಿಸ್ಬೇಕ್ರಿ ಇದು. ಇದು ಕೂಡ ಅಷ್ಟೇ ರೀ, ಜಲ್ದಿನೇ ಆಗತ್ರಿ ಪಲ್ಯ, ಏನ್ ಲೇಟ್ ಆಗಲ್ರಿ. ಎಣ್ಣೆ ಬಿಟ್ಕೊಂಡೈತ್ರಿ, ಒಂದ್ 2 ನಿಮಿಷ ಲಿಡ್ ಕ್ಲೋಸ್ ಮಾಡ್ಕೋಬೇಕ್ರಿ. ಈಗ ತೆಗ್ದ ನೋಡ್ರಿ, ಅಷ್ಟು ಫುಲ್ ಎಲ್ಲ ಎಣ್ಣೆ ಬಿಟ್ಟೈತ್ರಿ. ಫೈನಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಈ ಪಲ್ಯ ಕೂಡ ರೆಡಿ ಐತಿ ನೋಡ್ರಿ. ಇದು ಚಪಾತಿ ಜೊತೆ ತಿನ್ನಕ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಹೀರೆಕಾಯಿ ಪಲ್ಯ ಯಾರು ತಿನ್ನಲ್ಲ ಅವ್ರಿಗೆ ಈ ತರ ಪಲ್ಯ ಮಾಡ್ಕೊಟ್ರೆ ಒಂದ್ ತುತ್ತು ಬಿಡದೆ ಎಲ್ಲ ಖಾಲಿ ಮಾಡ್ತಾರೆ. ಅದು ರೆಡಿ ಆಗೈತ್ರಿ. ಈಗ ಇದು ಬ್ಯಾಳಿ ಕೂಡ ಕುದ್ದೈತ್ರಿ ಅಷ್ಟೊತ್ತಿಗೆ ನೋಡ್ರಿ. ಈ ತರ ಸಾಫ್ಟ್ ಆಗಿ ಬಂದೈತ್ರಿ. ಈಗ ನಾವು ನುಗ್ಗೆಕಾಯಿ ಹಾಕೊಂಡು ಇನ್ನೊಂದು ವಿಸಿಲ್ ಹಾಕಿಸ್ಬೇಕ್ರಿ ಇದಕ್ಕ.
ಅಂದ್ರೆ ನುಗ್ಗೆಕಾಯಿ ಸಾಫ್ಟಾಗಿ ಕುದಿತಾವ್ರಿ. ನೋಡ್ರಿ, ನುಗ್ಗೆಕಾಯಿನೂ ಕುದ್ದೂರಿ ಒಂದು ವಿಸಲ್ಗೆ. ಸ್ವಲ್ಪ ನಾವು ಚೆಕ್ ಮಾಡ್ಕೋಬೇಕ್ರಿ, ಅಂದ್ರ ಕುದ್ದಾವಿಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೋಬೇಕ್ರಿ. ಇದು ರೆಡಿ ಆಗೈತ್ರಿ ಇವಾಗ. ಈಗ ಸಾಂಬಾರ್ ಒಗ್ಗರಣೆ ಹಾಕೊಂಬಂತ್ರಿ. ಒಂದೆರಡು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡಿನ್ರಿ. ಅರ್ಧ ಚಮಚ ಆಗುವಷ್ಟು ಸಾಸ್ವಿ, ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿನ್ರಿ, ಅದು ಕೂಡ ಹಾಕೊಂಡಿನಿ ನೋಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪ್ ಆಗ್ಬೇಕ್ರಿ. ಕೆಂಪ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರ ಸಾಂಬಾರು ಟೇಸ್ಟ್ ಬರ್ತೈತ್ರಿ ಇದಕ್ಕೆ. ಈಗ ಸ್ವಲ್ಪ ಒಂದ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಂಡೇನ್ರಿ. ಆಮೇಲೆ ಒಗ್ಗರಣೆ ಹಾಕೊಂಡೇನ್ರಿ. ಇವಾಗ ಇದು ಸ್ವಲ್ಪ ಕುದಿಯಾನ ನಾವು ಖಾರ ಹಾಕೋಬೇಕ್ರಿ. ಒಂದ್ ಚಮಚ ಖಾರ ಸಾಕು ಅನ್ಸತ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಇದು ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗ್ಬೇಕ್ರಿ. ಖಾರ ಎಣ್ಣೆಯಾಗ ಫ್ರೈ ಆಗೋದ್ರಿಂದ ಕಲರ್ ಚಲೋ ಬರ್ತೈತ್ರಿ ಅದಕ್ಕೆ. ಈಗ ಇದು ರೆಡಿ ಆಗೈತ್ರಿ. ಈಗ ನಾ ಸಾಂಬಾರ್ ಒಗ್ಗರಣೆ ಹಾಕೋತೀನಿ ನೋಡ್ರಿ. ಈ ಬ್ಯಾಳಿ ಏನ್ ಕುದಿಸಿಟ್ಕೊಂಡಿಲ್ರಿ, ಅದು ಹಾಕೋಬೇಕ್ರಿ. ನೋಡ್ರಿ, ಎಷ್ಟ್ ಫಸ್ಟ್ ಕ್ಲಾಸ್ ಆಗಿ ರೆಡಿ ಐತ್ರಿ ಸಾಂಬಾರ. ಮಧ್ಯಾಹ್ನದ ಊಟ ಈ ತರ ಸಾಂಬಾರ್, ಆ ತರ ಪಲ್ಯ, ಹೀರೆಕಾಯಿ ಪಲ್ಯ ಮಾಡ್ಕೊಂಡ್ರ ಸೂಪರ್ ಆಗಿ ಇರ್ತೈತಿ ನೋಡ್ರಿ. ತಿನ್ನಾಕು ಟೇಸ್ಟ್ ರೀ, ಹೊಟ್ಟೆ ತುಂಬಾ ಊಟ ಮಾಡ್ಬೋದ್ರಿ ನಾವು. ಸೂಪರ್ ಟೇಸ್ಟಿಯಾಗಿರುವಂತ ಸಾಂಬಾರ್ ರೆಡಿ ಐತಿ ನೋಡ್ರಿ. ನೀವು ಈ ತರ ನುಗ್ಗೆಕಾಯಿ ಸಾಂಬಾರ್ ಮಾಡ್ಕೊಂಡ್ರ ನುಗ್ಗೆಕಾಯಿ ತಿನ್ಲಾರ್ದವ್ರು ಕೂಡ ನುಗ್ಗೆಕಾಯಿ ತಿಂತಾರ ನೋಡ್ರಿ. ಇದೀಗ 2 ನಿಮಿಷ ಕುದಿಬೇಕ್ರಿ. ಇದು ಕೂಡ ರೆಡಿ ಐತಿ ನೋಡ್ರಿ. ಯಾಕಂದ್ರೆ ನಾವು ಎಣ್ಣೆಯೊಳಗೆ ನಾವು ಖಾರ ಹಾಕೋದ್ರಿಂದ ಇದು ಸಾಂಬಾರ್ ಕೂಡ ಜಲ್ದಿ ಆಗ್ಬಿಡ್ತೈತ್ರಿ. ಈಗ ನಾ ಸರ್ವಿಂಗ್ ಪ್ಲೇಟ್ ಮಾಡ್ಕೋತೀನಿ ರೀ. ಇಲ್ಲಿ ಅನ್ನ ರೆಡಿ ಮಾಡಿ ಇಟ್ಕೊಂಡಿನ್ರಿ. ಅನ್ನದ ಜೊತೆ ಇದು ಸಾಂಬಾರ್ ಸೂಪರ್ ಕಾಂಬಿನೇಷನ್ ಐತ್ರಿ. ಸಾಂಬಾರ್ ಹಾಕೊಳತ್ತೀನಿ. ಈಗ ಹೀರೆಕಾಯಿ ಪಲ್ಯ ಕೂಡ ಹಾಕೊಂಡಿನಿ ನೋಡ್ರಿ. ಹೀರೆಕಾಯಿ ಪಲ್ಯ ಮತ್ತ ಅದ್ರ ಜೊತೆ ನುಗ್ಗೆಕಾಯಿ ಸಾಂಬಾರ್, ಅನ್ನ ಇದ್ರೆ ಊಟ ಟೇಸ್ಟ್ ಡಬಲ್ ಆಗುತ್ತೆ ನೋಡ್ರಿ. ನೀವು ಕೂಡ ಇದೇ ತರ ಮಾಡ್ಕೋರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೀವು ಕೂಡ ಇದೇ ತರ ಮಧ್ಯಾಹ್ನದ ಅಡಿಗೆ ಪ್ರಿಪೇರ್ ಮಾಡ್ಕೋರಿ. ನನ್ನ ಅಡಿಗೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಇದೇ ತರ ನೀವು ಕೂಡ ಟ್ರೈ ಮಾಡ್ರಿ. ಟ್ರೈ ಮಾಡಿ ನಂಗೆ ಕಮೆಂಟ್ ಕೂಡ ಮಾಡ್ರಿ. ನೋಡ್ರಿ, ಯಾವ ತರ ಐತ್ರಿ. ಮೊದಲನೇ ತುತ್ತು ನಿಮಗ್ ನೋಡ್ರಿ ಇದು.